ಮುರುಡೇಶ್ವರ ಶಿವನ ಮೂರ್ತಿ ಮುಂದಿರುವ ನಂದಿ ವಿಗ್ರಹ ಇದೆ. ಇದರ ಹಿಂದ್ಗಡೆ ಕಾಣಿಸ್ತಿರೋದು ಗಣಪತಿ ರಾವಣ ಹತ್ತಿರ ಶಿವಲಿಂಗವನ್ನು ಇಸ್ಕೊಂಡಿರೋ ದೃಶ್ಯ ಇದೆ. ಅದ್ರ ಮುಂದ್ಗಡೆ ಕಾಣ್ತಿರೋದು ಗೋಪುರ. ನೋಡ್ರಿ, ವಿವೋ ಒಂದು ಹೆಂಗೆ ಮಸ್ತ್ ಕಾಣಕತ್ತೈತಿ. ಸಮುದ್ರಾಗ ಅಷ್ಟು ಜನ ಏನು ಇರಲಿ ಇರಾಕಿಲ್ಲ, ಸ್ವಲ್ಪ ಕಡಿಮೆನ ಜನ ಇತ್ತು ಮುರುಡೇಶ್ವರ ಒಳಗೆ. ನೋಡ್ರಿ, ಮಸ್ತ್ ಪೈಕಿ ಒಂದು ವ್ಯೂ ಕಾಣಕತ್ತಿತ್ತು. ಹಿಂಗಾಗಿ ನಾವು ಸ್ವಲ್ಪ ವಿಡಿಯೋ ಹೊತ್ತು ಮಾಡಿದ್ವಿ. ಇಲ್ಲಿ ನಮ್ಮ ದೋಸ್ತರೆಲ್ಲ ಭಾಳ ಲೇಟ್ ಮಾಡಿ ಬಂದಿದ್ವಿ. ಶಿವನ ಸ್ಮಾರಕದ ಕೆಳಗಡೆ ಕೆಲವೊಂದು ಮೂರ್ತಿಗಳಿದ್ದವು, ಅವ್ನು ನೋಡ್ಬೇಕಂತ ಹೋಗತ್ತಿದ್ವು. ಆದ್ರೆ ಏನು ಮಾಡೋದು, ಟಿಕೆಟ್ ಇರತ್ಲೆ, ಹಿಂಗಾಗಿ ಹೋಗೋಕ್ಕಾಗಲಿಲ್ಲ. ಹಂಗೆ ಸಮುದ್ರ ಸ್ವಲ್ಪ ನೋಡ್ಕೊಂಡು ಬಂದಿದ್ವಿ, ಏನಾರೇ ಕಾಣಿಸ್ತಾವೇನೋ ಬೋಟ್ ಗೀಟ್ ಅಂತೇಳಿ. ಆದ್ರೆ ಅಷ್ಟೊಂದು ಬೋಟ್ ಏನು ಇರಾಕಿಲ್ಲ, ಬಂದಿತ್ತು. ಹಂಗೆ ಸ್ವಲ್ಪ ವ್ಯೂ ನೋಡಿದೆವು. ಸಂಜೆ ಮುಂದೆ ಸ್ವಲ್ಪ ಶಾಂತ. ರಾಮ್ ಲಕ್ಷ್ಮಣ್ ಸೀತಾ ಅವರು ಒಂದು ದೇವಸ್ಥಾನಕ್ಕೆ ಬೆಳ್ಳಿ ಇದು ಕೋಟಿಂಗ್ ಮಾಡಿದ್ರು ಸೈಡೆಲ್ಲ. ಇದು ಬಂಗಾರದ ರಥ. ಸ್ವಲ್ಪ ಒಳಗಡೆ ಲಾಕರ್ ಒಳಗೆ ಇಟ್ಟಿದ್ರು, ಹಿಂಗಾಗಿ ಅಷ್ಟು ನಮಗೆ ಕ್ಲಿಯರ್ ಆಗಿ ಇದು ಕಾಣಿಸ್ಲಿಲ್ಲ, ಸ್ವಲ್ಪ ಗ್ಲಾಸ್ ಒಳಗೆ ಕಾಣಿಸ್ತು. ಇದು ನೋಡ್ರಿ, ಮೂರ್ತಿ ಎಷ್ಟು ಮಸ್ತ್ ಐತಿ ಶಿವಂದ. ಹೊರಗಡೆ ಇಟ್ಟಿದಾರು, ಜನಕ್ಕೆ ನೋಡಿ ಫೋಟೋ ತಕೊಂಡ <clears throat> ಹೋಗ್ಬೇಕಂತೇಳಿ. ಹಂಗೊಂದು ಫೋಟೋ ತಕೊಂಡ ಮತ್ತು ಗೋಪುರ ಕಡೆ ಸ್ವಲ್ಪ ನೋಡಿದ್ವಿ. ಅಷ್ಟು ಜನ ಕಾಣ್ಸಾಕಿಲ್ಲ ಸಮುದ್ರ ಒಳಗೆ, ಸ್ವಲ್ಪ ಜನ ಕಡಿಮೆನೇ ಇತ್ತು ಮತ್ತು ಆ್ಯಕ್ಟಿವಿಟೀಸು ಕಡಿಮೆನೇ ಇದ್ದವು. ನಮ್ಮ ಗಾಡಿನೂ ಇಲ್ಲೇ ಪಾರ್ಕ್ ಮಾಡಿದ್ವಿ ಸಮುದ್ರ ದಂಡೆಗೆ. ನಮ್ಮ ದೋಸ್ತರು ಹಂಗೆ ಸ್ವಲ್ಪ ತಿರುಗಾಡೋಣ ಅಂತ ಸೈಡಿಗೆ ಹೋಗಿದ್ರು. ಅಲ್ಲಿ ಒಂದು ಒಳಗೆ ಬೋಟ್ ಹೋಗಿತ್ತು, ನಾವು ಹೋಗ್ಬೇಕಂತ ಮಾಡಿದ್ವಿ. ಅದ ರೀಸೆಂಟ್ಲಿ ಒಂದು ಆಕ್ಸಿಡೆಂಟ್ ಆಗಿತ್ತಲ್ಲ ಸಮುದ್ರ, ಹಿಂಗಾಗಿ ನಾವು ಹೋಗಾಕ ಸ್ವಲ್ಪ ಹೆದರಿಕೆ ಬಂತು. ಹಿಂಗಾಗಿ ನಾವು ಅಲ್ಲೇ ನಿಂತ ವೀಡಿಯೋ ಮಾಡ್ಕೊಂಡು ಫೋಟೋ ಹೊಡ್ಕೊಂಡು ಸುಮ್ಮನೆ ಮನೆ ಕಡೆ ಬಂದುಬಿಟ್ವಿ. ಅಲ್ಲೇನು ಜಾಸ್ತಿ.